Hi friends, welcome back to my YouTube channel. Friends, ನಾನಿವತ್ತು ಮೂರು ಥರದ ಸೊಪ್ಪಿನ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ಇದು ಹೆಲ್ತ್ ಬೆನಿಫಿಟ್ಸ್ ಲಾಟ್ಸ್ ಆಫ್ ಇದೆ ಫ್ರೆಂಡ್ಸ್. ಈ ಒಂದು ಸೊಪ್ಪುಗಳಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಸಮೇತ ನಾನಿಲ್ಲಿ ಹೆಲ್ತ್ ಟಿಪ್ಸ್ ಸಮೇತ ಕೊಡ್ತೀನಿ ನಿಮಗೆ. ತುಂಬಾ ನಮ್ಮ ಆರೋಗ್ಯಕ್ಕೆ weekly at least two times ಆದರೂ ಈ ಥರ ಒಂದು ಪಲ್ಯಗಳನ್ನು ತಿನ್ನೋದಕ್ಕೆ ನಾನು ರೆಫರ್ ಮಾಡ್ತೀನಿ ಫ್ರೆಂಡ್ಸ್. Because ಈ ಒಂದು ಮೂರು ಸೊಪ್ಪುಗಳಲ್ಲಿ ತುಂಬಾ ನಮಗೆ ಬೇಕಾಗಿರುವಂತಹ ಒಂದು ಬೆನಿಫಿಟ್ಸ್ ಇದೆ. ಸೊ ನೋಡಿ, ನಾನು ಇಲ್ಲಿ ಮೂರು ಥರದ್ದು ಸೊಪ್ಪು ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಕಿಲ್ಕರೆ ಸೊಪ್ಪು ತೊಗೊಂಡಿದ್ದೀನಿ. dill leaves ಅಂತ ಹೇಳ್ತೀವಲ್ಲ, ಅದಕ್ಕೆ ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತಾರೆ. ಇದ್ರ ಒಂದು ನಿಮಗೆ ಬೆನಿಫಿಟ್ಸ್ ಗೊತ್ತಾದರೆ ಶಾಕ್ ಆಗ್ತೀರಾ ಫ್ರೆಂಡ್ಸ್. ಈ ಸಬ್ಬಸಿಗೆ ಸೊಪ್ಪು ಬಂದುಬಿಟ್ಟು ಬಾಣಂತಿ ಬಾಣಂತಿಯರಿಗೆ ದೇವರು ಕೊಟ್ಟ ವರದಾನ ಅಂತಲೇ ಹೇಳ್ಬೋದು. ಸೊ ನಾನು ಇಲ್ಲಿ ಒಂದೂವರೆ ಆಲೂಗಡ್ಡೆನ ಸ್ಮಾಲಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಏನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ, ಒಂದೂವರೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕಿ ಸ್ಮಾಲಾಗಿ ರೌಂಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಿಂಬರಿ ತೊಗೊಂಡಿದ್ದೀನಿ, ರುಬ್ಬಿರುವಂತಹ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ, ಸೊಪ್ಪು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒನ್ ಟೀ ಸ್ಪೂನ್ ಖಾರದ ಪುಡಿ, ಹಾಫ್ ಟೀ ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಗರಂ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಬಿಸಿಯಾಗಕ್ಕಿಟ್ಟಿದ್ದೆ ಎಣ್ಣೆನ. ಸೊ ಎಣ್ಣೆ ಬಿಸಿ ಆದಮೇಲೆ ನಾವು ಈರುಳ್ಳಿನ ಹಾಕ್ಕೊಳ್ಳೋಣ. ಈ ಎಣ್ಣೆ ಸ್ವಲ್ಪ ಬಿಸಿಯಾಗಕ್ಕೆ ಕೊಡಿ. ಎಣ್ಣೆ ಬಿಸಿ ಆದಮೇಲೆ ಸುಡಿ ನೋಡಿ, ಎಲ್ಲ ಈರುಳ್ಳಿನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಮಗಿಲ್ಲಿ ತುಂಬ ಗೋಲ್ಡನ್ ಫ್ರೈ ಆಗೋ ನೆಸೆಸರಿ ಇಲ್ಲ, ಜಸ್ಟ್ ಒಂದು ಸಾಫ್ಟ್ನೆಸ್ ಬಂದರೆ ಸಾಕು. Because ನಾವು ತಿನ್ನಬೇಕಾದ್ರೆ ಆ ಒಂದು ಈರುಳ್ಳಿ ಕ್ರಂಚಿನೆಸ್ ನಮ್ಮ ಬಾಯಿಗೆ ಬರ್ತಾಯಿದ್ರೆ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಸೊಪ್ಪುಗಳಲ್ಲಿ. ಸೊ ನೋಡಿ, ಸ್ವಲ್ಪ ಕ್ರಂಚಿನೆಸ್ ಬಂದಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳೋದು ಮರ್ತಿದ್ದೆ ಆಗಲೇ ನಾನು. ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಘಾಟ್ ಹೊಡೆದ್ಬಿಡುತ್ತೆ. ಸ್ಪೈಸಸ್ಸು ಆದಷ್ಟು ಕಮ್ಮಿ ಮಾಡಿ, ಜಿಂಜರ್ ಗಾರ್ಲಿಕ್ ಕಮ್ಮಿ ಮಾಡಿ, ಹೆಲ್ತಿಯಾಗಿರೋ ಒಂದು ಸೊಪ್ಪಿನ ಪಲ್ಯ ನಾನು ರೆಫರ್ ಮಾಡ್ತಾ ಇರೋದು. ಸೊ ನೋಡಿ, ಅರ್ಧ ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅರ್ಧ ಟೊಮೊಟೊ ಹಾಕಿದ್ದೀನಿ. ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ನಿಲ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ರತಿಯೊಂದು ಸರಿನೂ ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಪ್ರತಿಯೊಂದು ಐಟಮನ್ನು ಹಸಿ ಹಸಿಯಲ್ಲಿ ಏನು ಮಾಡೋಕ್ಕೆ ಹೋಗಬಾರ್ದು. ಈ ಟೈಮಲ್ಲಿ ನಾನು ಪ್ರತಿಯೊಂದು ಸ್ಪೈಸಸನ್ನು ಹಾಕ್ತೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಬರ್ತಾಯಿದ್ದೀನಿ, ನಾನು ಅಟ್ ಎ ಟೈಮ್ ಸ್ಪೈಸಸನ್ನು ಹಾಕೋಕ್ಕೆ ರೆಫರ್ ಮಾಡ್ತೀನಿ. Because tomato ತುಂಬ ಸಾಫ್ಟ್ ಆಗಬೇಕು ನಮಗೆ ಅಂದರೆ ಈ ಥರ ಮಾಡಲೇಬೇಕಾಗುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸೊ ನೋಡಿ, ಎಷ್ಟು ಸಾಫ್ಟ್ ಆಗೋಯ್ತು, ಟೊಮಾಟೋನೇ ಇಲ್ಲ ನೋಡಿ, ಎಲ್ಲ ಒಂದು ಮ್ಯಾಶ್ ಆಗೋಯ್ತು. ಈ ಟೈಮಲ್ಲಿ ನಾನು ಏನು ನಾನು ಕೊಬ್ಬರಿ ಪ್ಯೂರಿ ತೊಗೊಂಡಿದ್ದೆ, ಆ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಗ್ರೈಂಡರ್ ಮಾಡಿ ಇಟ್ಕೊಂಡಿದ್ದು ಕೊಬ್ಬರಿ ಇದು. ಸೊ ಕೊಬ್ಬರಿ ಒಂದು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯಗಳಲ್ಲಿ. ಸೊ ಸ್ವಲ್ಪ ಕೊತ್ತಿಂಬರಿ ಗಾರ್ನಿಷಿಂಗ್ ಏನಿತ್ತು ಅದು ನಾನು ಈಗಲೇ ಹಾಕ್ಬಿಡ್ತಾ ಇದ್ದೀನಿ. Because ಎಲ್ಲ ನಾನು ಮಸಾಲೆ ಹಾಕ್ಬಿಟ್ಟು ಲಾಸ್ಟಲ್ಲಿ ಆ ಆಲೂಗಡ್ಡೆ ಹಾಕಬೇಕಲ್ವ, ಆಲೂಗಡ್ಡೆಗೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಅಂತ ನಾನು ಪ್ರತಿಯೊಂದನ್ನು ಫಸ್ಟೇ ಹಾಕ್ತಾಯಿದ್ದೀನಿ. ಸೊ ನೋಡಿ, ಈ ಟೈಮಲ್ಲಿ ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಆಲೂಗಡ್ಡೆಗೆ ಮಸಾಲೆ ಎಲ್ಲ ಹಿಡಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಸೊಪ್ಪಿನ ಪಲ್ಯ ತುಂಬಾ ನಮ್ಮ ಬಾಡಿಗೆ, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆ ಬೆನಿ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಈ ಒಂದು ಸೊಪ್ಪುಗಳನ್ನು ಅಟ್ಲೀಸ್ಟ್ ವೀಕ್ಲಿ ಒಂದು ಟೂ ಟೈಮ್ಸ್ ಆದರೂ ತಿನ್ನೋಕ್ಕೆ ಟ್ರೈ ಮಾಡಿ. ಆದಷ್ಟು ಜಂಕ್ ಫುಡ್ಸ್ ಇದೆಲ್ಲ ಅವಾಯ್ಡ್ ಮಾಡಿ ಈ ಥರ ಹೆಲ್ತಿ ಫ್ರೂಟ್ಸ್ನ ನೀವು ತಿನ್ನೋಕ್ಕೆ ಟ್ರೈ ಮಾಡೋದ್ರಿಂದ ನಮ್ಮ ದೇಹಕ್ಕೂ ಒಳ್ಳೆಯದು. ಸೊ ನೋಡಿ, ನಾನು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಆಗಲಿ ಆಲೂಗಡ್ಡೆ ಎಲ್ಲ ಅಂತ, ಮಸಾಲೆ ಚೆನ್ನಾಗಿ ಹಿಡೀಲಿ ಅಂತ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿದ್ದೆ. ಸೊ ನೋಡಿ, ಚೆನ್ನಾಗಿ ಇದಾಗಿದೆ, ಸಾಫ್ಟ್ ಆಗೋಗಿದೆ ಆಲೂಗಡ್ಡೆ. ಒಂದು ಸ್ವಲ್ಪ ಸ್ವಲ್ಪ ಕ್ರಂಚಿ, ಅಷ್ಟು ಬೇಗ ಆಲೂಗಡ್ಡೆ ಸಾಫ್ಟ್ ಆಗಲ್ಲ, ಬಟ್ ಸ್ವಲ್ಪ ಕ್ರಂಚಿನೆಸ್ ಬಂದಿದೆ. ಸೊ ನೋಡಿ, ಇಲ್ಲಿ ಈ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಡೈರೆಕ್ಟಾಗಿ ಆ ಥರ ಹಸಿ ಹಸಿಯಲ್ಲೇ ಮಾಡೋಕ್ಕೋದ್ರೆ ರಾ ಸ್ಮೆಲ್ಲು ಘಾಟ್ ಒಂಥರ ಹೊಡೆಯುತ್ತೆ ಮುಖಕ್ಕೆ. ಈ ಥರ ಮಸಾಲೆನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ಮಸಾಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಸೊ ನೋಡಿ, ನಾನು ಪ್ರತಿಯೊಂದು ಸೊಪ್ಪನ್ನು ಈ ಥರ ಆಗಿಬಿಟ್ಟೆ. ಬಟ್ ಈ ಟೈಮಲ್ಲಿ ನಾನು ಅಟ್ ಎ ಟೈಮ್ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಆಮೇಲೆ ನೋಡಿ ನೀವೇ ಏನಾಯಿತು ಅಂತ ಹೇಳ್ಬಿಟ್ಟು. ಸೊ ನಾನು ಡೈರೆಕ್ಟಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಸೊ ನೋಡಿ, ಒಂದು ಎರಡು ನಿಮಿಷ ಮೂರು ನಿಮಿಷ ಆಗಿತ್ತು. ಎಷ್ಟು ಫುಲ್ಲು ಕುಕ್ಕರ್ ಫುಲ್ಲು ಇತ್ತು, ಎಷ್ಟು ಸಾಫ್ಟ್ ಆಗಿಬಿಟ್ಟು ಎಷ್ಟು ಚಿಕ್ಕದಾಗ್ಬಿಟ್ಟಿದೆ ನೋಡಿ ಈ ಸೊಪ್ಪು. ಸೊಪ್ಪು ಯಾಕಂದರೆ ನೋಡೋಕ್ಕೆ ಇಷ್ಟು ಜಾಸ್ತಿ ಇರುತ್ತೆ, ಮಾಡಿದ್ದಾದಮೇಲೆ ಒಂದು ಚಿಕ್ಕ ಬಾಯ್ಲಲ್ಲಿ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ಮಿಕ್ಸ್ ಮಾಡೋದ್ರಿಂದ ಆ ಕಡೆ ಈ ಕಡೆ ಅರ್ಧ ವೇಸ್ಟ್ ಬೇರೆ ಆಗೋಗುತ್ತೆ. ಅದಕ್ಕೋಸ್ಕರ ಈ ಥರನೇ ಮಾಡೋದ್ರಿಂದ ಅದು ನೀರಿನ ಅಂಶ ಎಲ್ಲ ಬಿಡುತ್ತೆ. ಸೊ ನೋಡಿ, ನಾನು ನೀರೇ ಹಾಕಿಲ್ಲ, ನೀವೇ ನೋಡಿ ನೀರು ಎಷ್ಟು ಬರ್ತಾ ಇದೆ ಸೈಡಲ್ಲಿ ಅಂತ. ಈ ಸೊಪ್ಪಲ್ಲಿರೋ ನೀರಿನ ಅಂಶ ಎಲ್ಲ ನೋಡಿ ಯಾವ ಥರ ಬಾಯ್ಲ್ ಆದಂಗೆ ಆದಂಗೆ ನೀರು ಎಷ್ಟು ಬಿಡುತ್ತೋ. ನೀರು ಹಾಕೋಕ್ಕೆ ಹೋಗಬೇಡಿ. ನಾನಂತೂ ಸೊಪ್ಪಿಗೆ ನೀರು ರೆಫರ್ ಮಾಡೋದಿಲ್ಲ, ಇದರಲ್ಲೇ ಬಿಡೋ ನೀರಲ್ಲೇ ನೋಡಿ ನಾನು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಲೋ ಫ್ಲೇಮಲ್ಲೇ ಒಂದು ಐದರಿಂದ ಆರು ನಿಮಿಷ ಈ ಥರನೇ ನಾನು ಬಾಯ್ಲ್ ಮಾಡ್ಕೊತಾ ಇರ್ತೀನಿ. ನೋಡಿ ನೀರು ಎಷ್ಟು ಬರ್ತಾಯಿದೆ ನೋಡಿ, ನೀರೇ ಹಾಕಿಲ್ಲ, ಹಾಕ್ದಂಗೆ ಫೀಲ್ ಆಗ್ತಿದೆ, ಅಷ್ಟೊಂದು ನೀರು ಬರ್ತಾಯಿದೆ. ಸೊ ಅದಕ್ಕೆ ನೀರು ಹಾಕೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಸಬ್ಬಸಿಗೆ ಸೊಪ್ಪು ಬಾಣಂತಿಯರು ಯಾರಿರ್ತಾರೆ ಅವ್ರಿಗೊಂದು ದೇವ್ರು ಕೊಟ್ಟ ವರದಾನ ಅಂತಲೇ ಹೇಳಬೇಕು. Because ಯಾಕಂದರೆ ಈ ಸಬ್ಬಸಿಗೆ ಸೊಪ್ಪಲ್ಲಿ ಒಳ್ಳೆ ಕ್ಯಾಲ್ಶಿಯಮ್ ಇದೆ, ದೇಹದ ತೂಕನ ಕಮ್ಮಿ ಮಾಡುತ್ತೆ. ಬಾಣಂತಿಯರಿಗೆ ಯಾರಿಗೆಲ್ಲ ಹಾಲಿನ ಕೊರತೆ ಇದೆಯೋ ಅವರು ವೀಕ್ಲಿ ಎರಡು ಸಲ ಆದರೂ ಈ ಥರ ಸೊಪ್ಪನ್ನ ತಿನ್ನೋದ್ರಿಂದ ಚೆನ್ನಾಗಿ ಹಾಲು ಬರುತ್ತೆ, ಏನೇನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಲ್ಲಿ ಶುಗರ್ ಕೂಡ ಕಮ್ಮಿ ಇದೆ, ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ, ದೇಹದ ತೂಕ ಕಡಿಮೆ ಮಾಡ್ಕೊಳ್ಳುತ್ತೆ, ಕ್ಯಾಲ್ಶಿಯಮ್ ಇದೆ, ವಿಟಮಿನ್ ಡಿ ಇದೆ. ಇದರಲ್ಲಿ ತುಂಬಾ ಒಳ್ಳೆ ನಮ್ಮ ಬಾಡಿಗೆ ಬೆನಿಫಿಟ್ಸ್ ಕೊಡುತ್ತೆ. ತುಂಬಾ ಹೇಳ್ತಿದ್ದೀನಲ್ಲ, ಬಾಳೆಂಟಿಯರಿಗಂತೂ ಇದು ದೇವ್ರು ಕೊಟ್ಟದ್ದು ವರ. ಯಾಕಂದರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ ಇದನ್ನು ತಿನ್ನೋದ್ರಿಂದ. ಸೊ ಯಾರೆಲ್ಲ ಬಾಣಂತಿಗಳಿದ್ದೀರಾ ಸಬ್ಬಕ್ಕಿನ ತಿನ್ನೋಕ್ಕೆ ಟ್ರೈ ಮಾಡಿ. ಸೊ ನೋಡಿ, ನಾನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಿಡನ್ನು ಕ್ಲೋಸ್ ಮಾಡಿ ಎರಡು ವಿಷಿಲ್ ತ ಇಂದ ಸಾಕು, ಎರಡು ವಿಷಿಲ್ ಸಾಕು ಫ್ರೆಂಡ್ಸ್, ಜಾಸ್ತಿ ವಿಷಿಲ್ಸ್ ಬೇಕಾಗಿಲ್ಲ. ಸೊಪ್ಪು ಸ್ವಲ್ಪ ಕ್ರಂಚಿನೆಸ್ ಇದ್ರೆ ತಿನ್ನೋಕ್ಕೆ ಚಂದ. ಸೊ ನೋಡಿ, ಎರಡು ವಿಷಿಲ್ ಆಗಿತ್ತು, ನಮ್ಮ ಸೊಪ್ಪು ರೆಡಿಯಾಗಿದೆ. ಸೊ ನೋಡಿ, ಎಷ್ಟು ನೀರು ಅಲ್ಗೂ ಬರ್ತಾನೆ ಇದೆ ನೀರು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಪಾಲಕ್ ಸೊಪ್ಪು ಹಾಕಿದ್ದೀನಲ್ಲ, ಪಾಲಕ್ ಸೊಪ್ಪಲ್ಲಿ ತುಂಬ ಕ್ಯಾಲ್ಶಿಯಮ್ ಇದೆ, ಇದು ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಈ ಸೊಪ್ಪಿನಲ್ಲಿ ನಾರಿನ ಅಂಶ ಆಗಿದೆ ಫ್ರೆಂಡ್ಸ್ ಇದರಲ್ಲಿ, ಮತ್ತು ಪ್ರೋಟೀನ್ ಜಾಸ್ತಿ ಇದೆ. ಮತ್ತು ಕಿಲ್ಕಿರೆ ಸೊಪ್ಪು ಅಷ್ಟೇ, ನಮಗೆ ಕಿಲ್ಕಿರೆ ಸೊಪ್ಪು ತಿನ್ನೋದ್ರಿಂದ ಯಾರಿಗೆಲ್ಲ ಹೀಟ್ ಬಾಡಿ ಇದೆಯೋ ಅವ್ರಿಗೆ ತಂಪು ಕೊಡುತ್ತೆ. ಅದರಲ್ಲೂ ತುಂಬಾ ಕ್ಯಾಲ್ಶಿಯಮ್ಸ್ ಇದೆ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much friends. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ನೋಡಿ, ನಮ್ಮ ಸೊಪ್ಪು ರೆಡಿ ಆಯಿತು. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much.